ಮನೆಗೆ ಹೋದ.
ಸಚಿವ ಸಂಪುಟ ಸಭೆಗಿಂತ ಮೊದಲು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪ್ರತ್ಯೇಕ ಮಾತುಕತೆ ನಡೆಸಿದ್ರು ಸಿಎಂ ಕ್ಯಾಬಿನ್ನಲ್ಲೇ. ಸಿಎಂ ಕಚೇರಿಯಲ್ಲೇ ಪ್ರತ್ಯೇಕ ಮಾತುಕತೆ. ಕ್ಯಾಬಿನೆಟ್ ಸಭೆ ಆರಂಭ ಆಗೋದಕ್ಕಿಂತ ಮೊದಲು ಪ್ರತ್ಯೇಕವಾಗಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ. ಏನಾಗಬಹುದು ಹಾಗಿದ್ರೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ? ಕಾಂತರಾಜು ವರದಿಯನ್ನು ಅಂಗೀಕರಿಸಲಾಗುತ್ತಾ, ತಿರಸ್ಕರಿಸಲಾಗುತ್ತಾ? ಅಂಗೀಕರಿಸಬೇಕು ಅಂತ ಅಹಿಂದ ಸಮುದಾಯಗಳ ಆಗ್ರಹ, ತಿರಸ್ಕರಿಸಬೇಕು ಅಂತ ಒಕ್ಕಲಿಗ ಲಿಂಗಾಯತ ಸಮುದಾಯಗಳ ಆಗ್ರಹ. ಎರಡನ್ನೂ ಮಾಡದೆ ವರದಿಯ ಅಧ್ಯಯನಕ್ಕೊಂದು ಕಮಿಟಿ ಮಾಡುವ ಸಾಧ್ಯತೆ ಇದೆ. ಒಂದು ಕಮಿಟಿ ಮಾಡಿ ಅದಕ್ಕೆ ಗಡುವನ್ನು ವಿಧಿಸಿ ಇಂತಿಷ್ಟು ದಿನಗಳ ಒಳಗೆ ವರದಿ ಕೊಡಬೇಕು ಅಂತ ಹೇಳ್ತಾರೆ.
ಇವತ್ತಿನ ಸಭೆಯಲ್ಲಿ ಕಾಂತರಾಜು ಆಯೋಗ ಕೊಟ್ಟಿರುವ ವರದಿಯ ಶಿಫಾರಸುಗಳು ಕೂಡ ಚರ್ಚೆಯಾಗ್ತವ. ಈ ವರದಿಯ ಆರು ಪುಟಗಳ, ಈ ವರದಿಯ ಸಾರಾಂಶದ ಆರು ಪುಟಗಳದೊಂದು ಟಿಪ್ಪಣಿ ಮಾಡಿದ್ದಾರೆ ಕ್ಯಾಬಿನೆಟ್ ಮೀಟಿಂಗಿಗೆ ಅಂತ. ಹಿಂದುಳಿದ ಇಲಾಖೆ ಟಿಪ್ಪಣಿ ಮಾಡಿದೆ, ಹಿಂದುಳಿದ ವರ್ಗಗಳ ಇಲಾಖೆ. ಹಿಂದುಳಿದ ವರ್ಗಗಳಿಗೆ ಶೇಕಡ ಮೂವತ್ತೆರಡರಷ್ಟಿರುವ ಮೀಸಲಾತಿಯನ್ನ ಶೇಕಡ ಐವತ್ತೊಂದಕ್ಕೆ ಏರಿಸಬೇಕು ಅಂತ ಕಾಂತರಾಜ್ ಆಯೋಗದ ವರದಿಯ ಶಿಫಾರಸು. ತಮಿಳುನಾಡಿನಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಇದೆ, ಜಾರ್ಖಂಡ್ನಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಇದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಹೆಚ್ಚಿಸಬೇಕು ಅಂತ ವರದಿ ಹೇಳ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.